2006ರಾಗ 4 ಜುಲೈ ರಾತ್ರಿ 1 ಗಂಟೆ ಸುಮಾರು ಫೈರ್ ಆಗಿತ್ತು ನನ್ನ ಮೇಲೆ. ಫೈರಿಂಗ್ದಲ್ಲಿ ನನ್ನ ಪೂರ್ತಿ ಬಾಡಿಗೆ 30 ಗುಂಡು ಹತ್ತಿದ್ದು. ಆ ಜಾಗದಾಗ ಇದು ಕೈ ನನ್ನ ಜಾಗದ ಮೇಲೆ ಕಟ್ಟಾಗಿತ್ತು, ಸ್ವಲ್ಪ ತಗಲು ಉಳ್ದಿತ್ತದು. ಇದನ್ನು ನೋಡೋಕೆ ಹೋಗಿ ವಾಪಸ್ ಬೆನ್ನ ಬಿದ್ದಿತ್ತದು. ಹೊಟ್ಟೆನ ಕಳ್ಳೆಲ್ಲ ಕಿತ್ತು ಹೊರದು, ಇವು ಬರ್ಕಡಿ ಎಲ್ಲವು ಇವು ಕಟ್ಟಾಗಿದ್ದವು, ಬೆನ್ನಿನ ಎಲ್ಲವೂ ಕಟ್ಟಿ ಬೆನ್ನಾಗಿಟ್ಟು ಹೋಲೈತಿ. ಹೊಟ್ಟೆದಿಂದ ಈ ಸೈಡ್ದಿಂದ ಈ ಕಡೆ ಹೊರಗೆ ಬಿತ್ತು, ಈ ಥರ ಇಂದೆಲ್ಲ ಕಳ್ಳು ಹೊರಗೆ ಬಿದ್ದಿರ್ತದೆ. ಅದ ನಂತರ ಈ ಕೈಗೂ ಗುಂಡು ಹತ್ತಿತ್ತು. ಆ ಸಿಚುವೇಶನ್ದಾಗ ನಾ ಸಾಯ್ತೀನಿ ಅಂಥೇಳಿ ನನ್ನ ತಲೆಯಾಗ ಬಂದ್ರೆ ಒಂದು ಮಾನಸಿಕ ಹೆಂಗಂದ್ರೆ ಸರ್, ನಾ ಹೆದರಿ ಸಾಯ್ತೇನೆ ಅಂತೇಳಿ ಅಂದ್ರೆ ನಾ ಅರ್ಧ ಸಾಯ್ತಿದ್ದೆ. ಆದರೆ ನನಗೊಂದು ಹಿಮ್ಮತ್ತು, ದೇವರ ಆಶೀರ್ವಾದ, ಆ ಹಿಮ್ಮತ್ತದಿಂದ ಆ ಟೈಮ್ದಾಗ ಹೊಟ್ಟೆಯಿಂದ ಕಳ್ಳೆಲ್ಲ ಹೊರಗೆ ಬಿದ್ದಿತ್ತು ನಂದು. ಹೊಟ್ಟೆಯಿಂದ ಕಳ್ಳು ಹೊರಗೆ ಬಿದ್ದಿಂದು ಅದನ್ನೆಲ್ಲ ನೋಡ್ಕೊಂಡು ನಾ ಫಸ್ಟಿಗೆ ಮೆಸೇಜ್ ಕೊಟ್ಟಿದ್ದು ನನ್ನ ಹತ್ರ ರೇಡಿಯೋ ಸೆಟ್ ಮೊಟ್ರೋಲ ಇತ್ತು. ಮೊಟ್ರೋಲಾದಿಂದ ನಾ ಕಂಪ್ನಿಗೆ ಎಕ್ಸ್ಚೇಂಜಿಂದ ಕಂಪ್ನಿಗೆ ಖಬರ್ ಕೊಟ್ಟಿದ್ದೀನಿ ಕಿ ಈ ಜಾಗದಾಗ ನಂಗೆ ಹಿಂಗೆ ಹಿಂಗೆ ಅಚಾನಕ್ ಫೈರ್ ಆಗೈತಿ, ಫೈರಿಂಗ್ದಲ್ಲಿ ನನ್ನ ಪೂರ ಬಾಡಿಗೆ ಎದೆಗೆ ನನ್ನ ಬಾಡಿದಾಗ ಎದೆಗೆ ಹೆಚ್ಚು ಗುಂಡು ಹತ್ತಿದವು ಮತ್ತು ನಾನು ಯಾವುದೋ ಪರಿಸ್ಥಿತಿಯಾಗ ನಾನು ಹಾಸ್ಪಿಟಲ್ ಒಯ್ಯೋ ವ್ಯವಸ್ಥೆ ಮಾಡಿರಿ, ಮತ್ತು ನನ್ನ ಬ್ಲಡ್ ಗ್ರೂಪ ಓ ಪಾಸಿಟಿವ್ ಇದೆ, ಇದನ್ನ ಬ್ಲಡ್ ತೆಗಿಯಕ್ಕೆ ಹೇಳ್ರಿ, ಬ್ಲಡ್ ವ್ಯವಸ್ಥೆ ಮಾಡಿರಿ, ಇದನ್ನೆಲ್ಲ ಟೋಟಲಿ ಎಲ್ಲ ಡಿಟೇಲ್ ಮೆಸೇಜ್ನ ಹೇಳಿದ್ದೀನಿ. ಅದ್ರ ನಂತರ ಅದು ಫಾಸ್ಟ್, ಯಾಕಂದ್ರೆ ಅಲ್ಲಿ ನಮ್ಗೆ ಇರೋ ಟ್ರೂಪ್ಸ್ ಆಗಲಿ ನಮ್ಮ ಸಪೋರ್ಟ್ ಸಿಸ್ಟಮ್ ಭಾರಿ ಸಪೋರ್ಟಾಗಿ ತುರಂತ ಆಕ್ಷನ್ ತೊಗೊಂಡು ಅದನ್ನ ಮೇಲೆ ಆಕ್ಷನ್ ತೊಗೊಂಡು ನಮ್ಮ ಹಾಸ್ಪಿಟಲ್ ವ್ಯವಸ್ಥೆ ಮಾಡೋದು ಒಯ್ಯೋದು ವ್ಯವಸ್ಥೆನೂ ಮಾಡಿದ್ದಾರೆ ಅವರು. ವ್ಯವಸ್ಥೆ ಮಾಡಿ ನಾನು ಹಾಸ್ಪಿಟಲ್ ಒಯ್ದು ಆದ ನಂತರ ನಾ ಅಲ್ಲಿ ಜಾಗದಾಗ ಇದ್ದಾಗ ನಾನು ಹೊಟ್ಟೆಗೆ ಕಳ್ಳು ಹೊರಗೆ ಬಿದ್ದಿತ್ತು, ಅದನ್ನು ಸ್ವತಃ ಒಳಗೆ ಹಾಕೊಂಡು ಫಸ್ಟ್ ಏಡ್ ಮಾಡ್ಕೊಂಡು ಅಲ್ಲಿಂದ ನಾ ಕೆಲವೊಂದು ಜಾಗ ನಡ್ಕೊಂಡ್ಬಂದು ಗಾಡಿ ಹತ್ರ ಬಂದು ಗಾಡಿದಿಂದ ಸ್ಟ್ರೆಚರ್ ಬೇರಲ್ದ ಹಾಕಿ ನಾನು ಹೋದರು ಕುಪ್ವಾಡ. ಕುಪ್ವಾಡದಲ್ಲಿ MI room ನಮ್ಮದಿತ್ತು, ಮಿನಿ MI ರೂಮ್ದಲ್ಲಿ ಅಲ್ಲಿ ಹೋಗಿ ನಾನು ಹಾಕಿದಾಗ ಅಲ್ಲೆಲ್ಲ ರಕ್ತದಿಂದ ನಾ ತೊಯ್ದು ಹೋಗಿದ್ದೆ, ಬೂಟ್ದಾಗ ಎಲ್ಲನೂ ರಕ್ತ ಇಳಿದಿತ್ತು ಅವಾಗ. ಆ ಸಿಚುವೇಶನ್ದಾಗ ನಮ್ಮ ಆಫೀಸರ್ಸ ಎಲ್ಲರೂ ಜವಾನ ಎಲ್ಲರೂ ಬಂದಿರು ಅಲ್ಲಿ ನೋಡಿ. ಅಲ್ಲಿ ಯಾರಿಗೂ ಏನೂ ತಿಳಿವತ್ತಕಿ ಇವ್ನಿಗೆ ಏನು ಮಾಡೋದು, ಸ್ಟೇಟ್ಮೆಂಟ್ ಹೆಂಗೆ ಮಾಡೋದು, ಏನು ಮಾಡೋದು. ಅವಾಗ ನಾನು ಡಾಕ್ಟರ್ ಸಾಬ್ ಕೂಡ ನಮ್ಮ ಆಫೀಸರ್ಗೆ ಹೇಳಿದ್ದೀನಿ ಕಿ ಸರ್ ನಂದು ಕೋತಳ ಎಲ್ಲ ಹೊರಗೆ ಬಿದ್ದಿಂದಿತ್ತು, ಅದನ್ನು ನಾವು ಒಳಗೆ ಹಾಕಿ ಆ ಪರಿಸ್ಥಿತಿ ನಂಗೆ ಯಾವುದೋ ಪರಿಸ್ಥಿತಿ ಮೆಸೇಜ್ ಹೇಳಿದ್ದೀನಿ. ಅಲ್ಲಿಂದ ನಾನು ದುರ್ಗಮಲ್ಲ ಹಾಸ್ಪಿಟಲ್ ಹೋದರು. ದುರ್ಗಮಲ್ಲ ಹಾಸ್ಪಿಟಲ್ದಾಗ ಹೋದಾಗ ಅಲ್ಲಿ ಬ್ಲಡ್ ಅದ ತೆಗೆದಿಟ್ಟಿರಲಿಲ್ಲ, ಬ್ಲಡ್ ತೆಗೆದ್ರು. ಅಲ್ಲಿ ಡಾಕ್ಟರ್ ಸಾಬ್ ಕೇಳಿದ್ರು, ಪಾಟೀಲ್ ನಿಂದು ಕೈ ತೆಗಿಬೇಕಂತೇಳಿ, ನಾನು ತೆಗೀರಿ ಅಂತೇಳಿ ಕೈ ಕಟ್ ಮಾಡಿ ತೆಗೆದ್ರು. ಆ ಪರಿಸ್ಥಿತಿ ಅಂದರೆ ನೋವು ಸಾಕು, ಬಾಡಿದಾಗ ಸಾಕಷ್ಟು ನೋವಿತ್ತು, ಆದರೆ ನೋವು ಹಾಕದೈತಿ ಅನ್ನೋದು ತೋರಿಸ್ಕೊಟ್ಟಿಲ್ಲ ನಾ ಯಾರಿಗೂ. ನೋವು ಸಹನ್ ಮಾಡ್ಕೊಂಡು ಆ ಸ್ಟೇಟ್ಮೆಂಟ್ ಏನು ಮಾಡ್ತೀರಿ ಅದನ್ನು ವ್ಯವಸ್ಥೆ ನಾನು ಸ್ಟೇಟ್ಮೆಂಟ್ ಮಾಡಿರಿ, ನನಗೆ ಉಳಿಸ್ಬೇಕು, ಯಾವುದೋ ಪರಿಸ್ಥಿತಿಯಾಗ ನಾವು ಉಳಿಬೇಕಂತ ಒಂದು ಹಿಮ್ಮತದಿಂದ ನಾ ತಾಳ್ಕೊಂಡೀನಿ. ಅಲ್ಲಿಂದ ನನ್ನ ಹೆಲಿಕಾಪ್ಟರ್ದಿಂದ ದುರ್ಗಮುಲ್ಲ ಹಾಸ್ಪಿಟಲ್ದಿಂದ ಉಧಂಪುರ್ ಕಮಾಂಡ್ ಹಾಸ್ಪಿಟಲ್ಗೆ ಹೋದರು. ಕಮಾಂಡ್ ಹಾಸ್ಪಿಟಲ್ದಾಗಂತೂ ಎಲ್ಲ ತಯಾರಿ ಆಯಿತು. ಆಪ್ರೇಷನ್ ಥಿಯೇಟರ್ದಾಗ ಹೋಗೋಕ್ಕಿಂತ ಮೊದಲು ಅಲ್ಲಿ ಡಾಕ್ಟರ್ ಸಾಬ್ ಕೂಡ ನಾ ಮಾತಾಡಿದ್ದೀನಿ, ಸರ್ ನಾ ಯಾವುದೋ ಪರಿಸ್ಥಿತಿಯಾಗ ನಾನು ಉಳಿಸ್ಬೇಕು, ಮತ್ತು ನೀವು ಬೇಕಾದಷ್ಟು ಪ್ರಯತ್ನ ಮಾಡಿರಿ, ಆದರೆ ನಾನು ಉಳಿಸ್ಬೇಕು, ನಾ ಉಳಿಬೇಕು ಅನ್ನೋದು ಒಂದು ಕ್ಲಿಯರ್ ಮೆಸೇಜ್ ಅವ್ರಿಗೆ ಹೇಳಿದ್ದೀನಿ. ಅದ್ರ ಮ್ಯಾಗ ಸಾಕಷ್ಟು ಆ ಸ್ಟಾಪ್ ಇಷ್ಟು ಭಾರಿ ಒಂದು ದೇವ್ರಂತ ಅಲ್ಲಿ ಇಷ್ಟು ಭಾರಿ ಸ್ಟೇಟ್ಮೆಂಟ್ ನನಗೆ ಕೊಟ್ಟರು. ಎಷ್ಟೋ ಸಲ ನನಗೆ ಪ್ರಾಬ್ಲಮ್ಸ್ ಬಂದರು, ಆ ಪ್ರಾಬ್ಲಮ್ ನನಗೆ ಆಗೂ ಕೊಡಲಿಲ್ಲ. ಸ್ಟೇಟ್ಮೆಂಟ್ ಚಾಲು ಮಾಡ್ರು. ಆಪ್ರೇಷನ್ಗಳು ಅದು ನನ್ನ ಹೊಟ್ಟೆನ ಕಳ್ಳೆಲ್ಲ ಚೇಂಜ್ ಮಾಡಿ ಹಾಕಿದರು. ಈ ಇರೋ ಪಾರ್ಟ್ಸ್ ಎಲ್ಲ ನಾನು ಚೇಂಜ್ ಇದಾವೆ, ಒರಿಜಿನಲ್ ಯಾವೂ ಇಲ್ಲ. ಅದ ನಂತರ ಇರೋದು ಮಾತ್ರ ನಂದು ಹಾರ್ಟ್, ಒಂದು ಕಿಡ್ನಿ, ಬಾಕಿ ಎಲ್ಲ ಪಾರ್ಟ್ಸ್ ಡೂಪ್ಲಿಕೇಟ್ ಇದಾವೆ, ಲಿವರ್ ಇಂಜುರಿ ಐತಿ, ಎಲ್ಲ ಡ್ಯಾಮೇಜ್ ಇದಾವೆ ಪಾರ್ಟ್ಸ್. ಅಂಥ ಸಿಚುವೇಶನ್ದಲ್ಲಿ ನಾ ವಾಪಸ್ ಕೋಮಾದಾಗ ಹೋಗಿದ್ದೆ. ಕೋಮಾದಿಂದ ವಾಪಸ್ ಯಾವಾಗ ಬಂದು ಪ್ರಜ್ಞೆ ಬಂತು. ಪ್ರಜ್ಞೆ ಬಂದಾಗ ಧೀರೆ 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 ಕವರ್ ಆಗ್ತಾ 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 ಈ ಟೈಮ್ದಲ್ಲಿ ಇನ್ನು ನಂಗೆ ಏನೂ ಆಗೋದಿಲ್ಲ ಅನ್ನೋ ಆತ್ಮವಿಶ್ವಾಸ ಇತ್ತು. ವಾಪಸ್ ನಮ್ಮ ಫ್ಯಾಮ್ಲಿನೂ ಅಲ್ಲಿ ಬಂದರು, ಅವ್ರನ್ನೂ ನೋಡಿ ಒಂದು ವಿಶ್ವಾಸ ಬಂತು ಕಿ ನಂಗೆ ಇಲ್ಲಿಂದ ಮುಂದೆ ಏನು ಆಗೋದಿಲ್ಲ. ಮತ್ತು ಎಷ್ಟೋ ತ್ರಾಸಾದ್ರೂ ಮೇನ್ ಡ್ರೆಸ್ಸಿಂಗ್ದಲ್ಲಿ ಇಷ್ಟು ತ್ರಾಸು ಆಗಿದ್ರೂ ಒಂದು ಸಲನೂ ನಾ ನೋವು ಆಕ್ಕದೈತಿ ಅಂತ ಹೇಳಿ ಯಾರಿಗೂ ತೋರಿಸ್ಕೊಟ್ಟಿಲ್ಲ. ಆ ನೋವು ಸಹನ್ ಮಾಡಿದ್ದೀನಿ. ಡ್ರೆಸ್ಸಿಂಗ್ ಟೈಮ್ದಲ್ಲಿ ನನ್ನ ಬಾಡಿದಾಗ ಯಾವ ಎಷ್ಟು ಹೋಲಿದ್ದು ಅಲ್ಲೆಲ್ಲ ಗಾಜ್ ಪೀಸ್ ಕತ್ತರಿದಿಂದ ಹಾಕಿ ತಿಕ್ಕಿ ರಕ್ತ, ಹೊಸ ರಕ್ತ ಬೀಳು ಮಟ ಅದನ್ನು ತಯಾರು ಮಾಡ್ತಿದ್ರು. ಆದ್ರೂ ಅದು ನೋವು ಅದನ್ನು ತೋರಿಸಿ ಅವ್ರಿಗೆ ಕೊಟ್ಟಿಲ್ಲ. ಈ ಕೈ ಅದ ಹಿಡ್ದು ಹಿಂಗೆ ತಿಕ್ಕಿ ಎಲ್ಲ ರಕ್ತ ಬೀಳೋ ಹಂಗೆ ಇದು ಮಾಡ್ತಿದ್ರು, ಹೊಸ ನೋವು ಮಾಡ್ತಿದ್ರು. ಆದ್ರೆ ಆ ನೋವು ಸಹನ್ ಮಾಡಿದಕ್ಕನ ನಾ ಜಲ್ದಿ ಕವರ್ ಆದ್ನಿ. ಮತ್ತು ಅದು ನೋವು ಜರ ಸಹನ್ ಮಾಡ್ತಿರ್ಕಿಲ್ಲ ಅಂದ್ರೆ ನಂದು ಡ್ರೆಸ್ಸಿಂಗ್ ಸರಿ ಆಗಂಗಿಲ್ಲ. ಅದನ್ನು ತಿಳ್ಕೊಂಡು ನಾ ಡ್ರೆಸ್ಸಿಂಗ್ದಲ್ಲಿ ಮೇನ್ ದಿವ್ಸ್ನಾಗ 2-3 ಸಲ ಡ್ರೆಸ್ಸಿಂಗ್ ಆಗ್ತೈತೆ. ಆ ಡ್ರೆಸ್ಸಿಂಗ್ ಅದನ್ನು ಸಹನ್ ಮಾಡಿದ್ದೀನಿ ನಾನು. ನೋವು ಹತ್ತಿದ್ದು, ಗುಂಡು ಹತ್ತಿದ್ದು ಎಲ್ಲ ಇದಾಗಿ ಹೋಯ್ತಂದ್ರೆ ಮೇನ್ ಇರೋದು ಡ್ರೆಸ್ಸಿಂಗ. ಡ್ರೆಸ್ಸಿಂಗ್ದಾಗ ಏನು ಸಹನ್ ಮಾಡ್ಕೊಂಡಿನಿ ಅದರಿಂದ ನಾ ಕವರ್.
ಸರ್, ನಿಮ್ಮ ಮ್ಯಾಗ ಯಾರು ಅಟ್ಯಾಕ್ ಮಾಡಿದ್ರು ಅವಾಗ?
2006ರಾಗೆ
ಯಾರು ಮಾಡಿದ್ರು? ಟೆರರಿಸ್ಟ್.
ಟೆರರಿಸ್ಟ್ ಉಗ್ರ
ಈ ಅವಾಗ ನಿಮ್ ಸೌಲಭ್ಯ, ಈಗ ಮಿಲಿಟರಿ ಸೌಲಭ್ಯದ ಬಗ್ಗೆ ಏನ್ ಹೇಳ್ತೀರಿ? ಇಸ್ಲಾಮಾಬಾದಿಗೆ ಹೋಗಿ ನಿನ್ನೆ ರಾತ್ರಿ ನಮ್ಮವರು ಇದು ಮಾಡಿ ಬಂದಿದ್ದಾರೆ, ಸ್ಟ್ರೈಕ್ ಮಾಡಿ ಬಂದಿದ್ದಾರೆ.
ಮಾಡಿದಾರೆ. ಈಗಿನ ಸಿಚುವೇಶನ ಭಾರತ್ ಈಗ ಸ್ವತಃ ಡಿಸಿಷನ್ ತಗೋಬೋದು. ಈಗ ಮೊದಲು ಭಾರತ್ ಅಷ್ಟೊಂದು ಪವರ್ಫುಲ್ ಇದ್ದಿರ್ಕಿಲ್ಲ. ಮೊದಲು ಹೆಂಗೆ ಆರ್ಡರ್ ತಗೋಬೇಕು, ಯಾವುದೋ ದಾಳಿ ಮಾಡಬೇಕು ಅಂದ್ರೆ ಯಾರ ಡಿಸಿಷನ್ ಯಾರು ಕೊಡ್ತಾಯಿಲ್ಲ. ಸರ್ಕಾರ ಮೊದಲು ಡಿಸಿಷನ್ ತಗೋತಾ ಇಲ್ಲ ಕಿ ಹೋಗಿ ಹಮ್ಲ ಮಾಡ್ರಿ ಅಂತೇಳಿ ಈ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಅಷ್ಟು ಪವರ್ ಅದನ್ನು ಕಂಟ್ರೋಲ್ ಮಾಡಬೇಕು, ಅಷ್ಟು ಆತನ ನಿಸ್ತರಿಸ್ಬೇಕು ಅನ್ನೋದು ಗೌರ್ಮೆಂಟ್ ದಂಡೇನು ಇದ್ದಿದ್ದಿರ್ಕಿಲ್ಲ.
ಈಗ ಇವತ್ತಿನ ಕಾಲ
ನಿರ್ಧಾರ ತಗೋ. ಈಗಿಂದ ಹೆಂಗಿದೆ ಅಂದ್ರೆ ಗೌರ್ಮೆಂಟ್ಗೂ ಬಾಕಿ ಗೌರ್ಮೆಂಟ್ ಎಲ್ಲ ಗೌರ್ಮೆಂಟ್ನು ಈಗ ಇನ್ನು ಮೋದಿ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ಬೇಕು. ಮೇನ್ ಡಿಸಿಷನ್ ಕ್ಲಿಯರ್ ಕಟ್ಲಿ ತಗೋಬೇಕು. ಯಾಕಂದರೆ ನಮ್ಮದು ಮೇನ್ ಇರೋದು ಸಂರಕ್ಷಣಾ ದೇಶ, ಮೇನ್ ಇರೋದು ನಮ್ಮ ದೇಶ. ದೇಶ ವ್ಯವಸ್ಥೆ ಇತ್ರನ ನಾವೆಲ್ಲ ವ್ಯವಸ್ಥೆ ಸೇಫಾಗಿರೋದು. ಅದಕ್ಕೆ ದೇಶ ಬದ್ದಲ್ಲಿ ಹೆಮ್ಮೆ ಬೇಕು ಎಲ್ಲರಿಗೂ. ಮತ್ತು ದೇಶ ಸಂರಕ್ಷಣೆ ಮಾಡೋದು ನಮ್ಮ ಎಲ್ಲರದ್ದು ಜಿಮ್ಮೆದಾರಿ ಇದೆ. ಆಮ್ ಜನತೆ ಆಗಲಿ, ಯಾವ ಡಿಫೆನ್ಸ್ ಆಗಲಿ, ಎಲ್ಲರದ್ದು A to Z ಎಷ್ಟೋ ನಮ್ಮ ಇಂಡಿಯಾದಾಗ ಅಲ್ಲಿ ಒಂದು ಜೀವಾಣು ಜೀವ ಇದೆ. ಇವರೆಲ್ಲರದ್ದು ಒಂದು ಹಿಮ್ಮತ್ ಬೇಕು ಕಿ ನಾವು ಆರ್ಮಿಗೆ ಸಪೋರ್ಟ್ ಮಾಡಬೇಕು, ಆರ್ಮಿದಲ್ಲಿ ಭರ್ತಿ ಆಗಬೇಕು. ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಆರ್ಮಿದಾಗ ಭರ್ತಿ ಆಗಬೇಕು.
ನಂಬರ್ ಇಲ್ಲ.
ಒಂದು ದೇಶ ಸೇವೆ ಮಾಡಿ ಬರಬೇಕು, ದೇಶ ಸೇವೆ ಮೊದಲು ಅದನ್ನು ಮಾಡ್ಬೇಕು.
ಎಸ್.
ಎಲ್ಲರ ಮನುಷ್ಯನಾಗ ಒಂದು ಅದೊಂದು ಹುಟ್ಟಬೇಕು. ಮತ್ತು ಆರ್ಮಿ ಜವಾನ್ ಬಂದಾಗ ಅವ್ರಿಗೊಂದು ಸಪೋರ್ಟ್ ಸಿಸ್ಟಮ್ ಮಾಡಬೇಕು. ಆರ್ಮಿ ಬದ್ದಲ್ಲಿ ಇಜ್ಜತ್ ಉಳಿಬೇಕು.